ಚಪ್ಪಾಳೆ. RCB lover ಯಾರ್ಯಾರಿದ್ದೀರಿ? ಹಾ, ಸೂಪರ್.
CSK lover ಯಾರಿದ್ದೀರಿ?
ಏಯ್, ನಿನ್ನವನ ನೀನ್ ನೋಡಲ್ಲಿ, ಅವ ಕಬತ್ತಾನ ನಿನ್ನೆಗೆ ಚಂದ ಅಂದವನ.
ಏ, CSK lover ಇಲ್ಲ, 5 ಕಪ್ ತಗೊಂಡಿವಿ.
ಅಭಿ.
ಮೆಚ್ಚಬೇಕು ಮೆಚ್ಚಬೇಕು.
ನಿಮ್ಮ ಅವನ ಕಪ್ಪು ತಗೊಂಡು ಹೋಗಿ ಎಲ್ಲರ ಇಟ್ಟ ಬಾ ಅವನ್ನ.
5ಕ್ಕೆ 5 ಕಪ್. ಯಾಕ?
ನೀ ಕಪ್ಪು ಗೆದ್ರೆ ನಾ ಇಡೀ ಆಲ್ ಓವರ್ ಕರ್ನಾಟಕ ಅಭಿಮಾನಿ ದೇವರುಗಳ ಮನಸ್ಸು ಗೆದ್ದಿ. ಓ.
ಅಯ್ಯ, ಇವ್ರು ಏನು ಕಪ್ ಗೆದ್ದಿಲ್ಲ ಅಂತ ಹೊಟ್ಟೆ ಕಿಚ್ಚ.
RCB RCB ಸಾಕು, ಮತ್ತೆ ಊರ್ಲ್ ಹಾಕೊಂಡಾಳಕಿ.
ಏ ಇಲ್ಲ, CSK ಅದಾರ, ಬಟ್ ಅವ್ರಿಗೆ ನಾಚ್ಕೊಳತ್ತಾರ ಅಷ್ಟ.
ಅಪ್ಪಿ, ಒಂದು ಮಾತು ಹೇಳ್ತೀನಿ ಕೇಳ.
ಹಾ.
ಈಗ ನಿನಗ 2 ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಏನು? ಹಾ, ಕೊಡು.
ಎಷ್ಟ್ ಹೇಳ?
ಹಾ, 2 ಕೋಟಿ ರೂಪಾಯಿ.
2 ಕೋಟಿ ರೂಪಾಯಿ ಕೊಡ್ತೀನಿ.
ಹಾ.
ಬ್ಯಾರೆದವ್ರಿಗೂ ನೀ ಡ್ಯಾಡಿ ಅನ್ಬೇಕು.
ಏ, ಹಂಗೆ ಅನ್ನಕ್ ಬರ್ತೈತಿ?
ಹಂಗ ನಿನ್ನವನ ಕಪ್ಪು ಗೆದ್ದಿಲ್ಲ ಅಂತಂದು ಹುಟ್ಟಿದ ಅಪ್ಪಿದ್ದಂಗ ನಮಗ RCB ಅವನವನ ಬಿಟ್ಟು ಕೊಡಕ್ಕಾಗತ್ತೇನ? ಹೌದಿಲ್ಲ ಹುಲಿಗಳ? ಭೂಮಿ ಮ್ಯಾಗ ಸೂರ್ಯ ಚಂದ್ರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹಂಗ ಈ 2025ಕ್ಕೆ RCB cup ಹೊಡಿತಾರ ನೋಡೋದು ಅಷ್ಟ ಸತ್ಯ ಐತಿ ಅವನು.
ಹಾ,
ಅಭಿ, ಲವ್ ಮಾಡಿದ ಹುಡುಗಿ ಬಿಡ್ತೀನಿ ಬೇಕಾರ ನಾ.
ಆಗಲ್ಲ ಬಿಡು. ಹಾ,
RCB ಬಿಡೋ ಮಗ ಅಲ್ಲ.
ಅಂದ್ರೆ ನಮ್ CSKನೇ ಚಲೋ ಯಾವ್ದಕ್ಕೂ.
ನೀವು ಅಲ್ಲೇ ಇರಿ, ನೀವು ಫಿಕ್ಸಿಂಗ್ ಮಾಡ್ಕೊಂತ.
ಹಾ,
ಓಕೆ, ಕೇಳೀಗ ಮತ್ತೊಂದು ಗೀತೆ. ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಸುರೇಶ್ ಅವರ. ಹಾ ಕಾಕ, ಬೆಂಕಿ ಡ್ಯಾನ್ಸ್ ಬನ್ನಿಂದ
ಪುಷ್ಪಾವತಿ ಇದು.
ಎಲ್ಲ ಶೇಕ್ ಮಾಡ್ತೀಯಪ್ಪ. ಅನ್ನ ನಿಮ್ಮ ಮಾವ ನೋಡಲ್ಲಿ ಕಣ್ಣಾಗ ಕೊಲ್ತಾನ.
ಹಲೋ ಹಲೋ ಮಾವ, ನೀ ಬೆಂಕಿ.
ಅನ್ನಬಾಡ ಅನ್ನಬಾಡ, ಯಾರನ್ನೂ ಬಿಟ್ಟಿಲ್ಲವ ಮಾವ ಅಂದಾರ.
ಆ, ಯಾರು ಬಿಟ್ಟಿಲ್ಲ?
ಅಂದ್ರೇನ ಊರ್ ತನ ಹೋಗಿ ಕಳಿಸಿ ಬರ್ತಾನ.
ಓ ಹಂಗ, ಅದು ಅತಿಥಿ ಸಂಸ್ಕಾರ ಅದು.
ಆ ಸಂಸ್ಕಾರ
ಸಂಸ್ಕಾರ ಅದು.
ನಿಮ್ಮ ಮಾವಂದ ಯಾವ ಬ್ರ್ಯಾಂಡ್ ಕೇಳ.
ಯಾವ ಮಾವ ನಿಂದು? ಸೊಲಾಪುರ್ ನೋಡಲ್ಲಿ, ಮಹಾರಾಷ್ಟ್ರ ಮಹಾರಾಷ್ಟ್ರ.
ಹಾ ಹಾ, ಇರ್ಲಿ, ಇವತ್ತು ಅಲ್ಲೇ ಹೊಂಟೇವಲ್ಲ ರಾತ್ರಿ ಸಿಂಡಿಕೇಟ್.
ಹಾ, ಹೌದೌದು.
ಬರ್ಲಿ ಒಂದರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ತಾಯಂದಿರಿಗೂ ಹಾಡ್ರಿ. ಯವ್ವ, ನಿಮ್ ಗಾಂಡಗಳಿಗೆ ಪುಣ್ಯ ಬರ್ಲಿ, ಹಾಡ್ರಿ.
ಹೊಡಿಬೇಡ್ರಿ ನೀವು, ಯಾರು ಹೊಡಿಬೇಡ್ರಿ. ನಾ ಹೇಳ್ದಾಗ ಹೊಡಿಬೇಕು ನೀವು, ಯಾರು ಹೆಣ್ಮಕ್ಳು ಹೊಡಿಬಾರ್ದು.
ಹಾ ಆಯ್ತು, ನೀನ ಹೇಳ್ತೀಗ.
ಏ ಬರ್ಲಿ ಜಯ ಹೆಣ್ಣು ಹುಲಿಗಳು, ಬರ್ಲಿ, ಗರ್ಜನೆ ಹೆಂಗಿರ್ಬೇಕು? ಹಾ, ನೋಡಲ್ಲಿ.
ಯಾವ ಬ್ಯಾಡ, ನಿಮ್ಮ ಗರ್ಜನೆ ದಿನ ಕೇಳಿ ಕೇಳಿ ಸಾಕಾಗ್ಯಾವ. ನಮ್ಮ ಗರ್ಜನೆ ಕೇಳಿಗ ಹುಲಿಗಳ.
ಸಾಕ ಸಾಕ, ಯಾಕಂದ್ರ ನಾವು ಹೊಟ್ಟೆ ತುಂಬಾ ಹಾಕಿರ್ತೀವಲ್ಲ ಕೂಳ, ಹೆಚ್ಚಾಗೈತಿ ನಿಮಗ.
ಇವತ್ತು ನಮ್ಮ ಮಂದಿ ಎಟ್ಟೈತ್ ನೋಡ, ನಿಮ್ ಮಂದಿ ಕಮ್ಮಿ ಐತಿ ಇವತ್ತು. ಯಾಕೆ ಹೇಳ?
ಯಾಕ?
ಇಲ್ಲಿ ತನ ಬಸ್ ಬರ್ಲಲ್ಲ,
ಏ, ಬಸ್ ಬರ್ಲಿಲ್ಲ ಅಂದ್ರೇನ?
ಅದ ಉದ್ದೇಶಕ್ಕೆ ಇವತ್ತು ಕಮ್ಮಿ ಐತದ.
ಕಾರ ಬೈಕ್ ಎಲ್ಲ ತಗೊಂಡ್ಬರ್ತೀವಿ.
ಅಲ್ಲೆಲ್ಲಾರ ಜಿಗಜಾನಿಗೆ ಊರಾಗಿದ್ದಿತ್ತಂದ್ರ ನಿಮ್ ಸಂಖ್ಯೆ ಹೆಚ್ಚಿರ್ತಿತ್ತು.
ತಂಗಿ ಗೆಲ್ಲೋ ನನ್ನಂತ ಹುಡುಗ್ಯಾರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಏನಾಗ್ಯಾಳ?
ಹೌದಲ್ಲ, ಅటు ಚಂದ ಅದೀನಿ ಅಂತ ಹೇಳಿದ್ರು.
ಅಲ್ಲ ಅಲ್ಲ, ಏನ ಏನ ಯಾಕೋ ಕಮ್ಮಿ ಏನಾಗ್ಯಾಳ?
ದೃಷ್ಟಿಗೊಂಬಿ.
ಅವನವನ ದ್ರಾಕ್ಷಿ ಪಡ್ದ ನಿಂದ್ರಿಸಿದ ಬೆದ್ರ ಗೊಂಬೆ ಆಗ್ಯಾಳ.
ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ.
ಏ, ಏನ? ಆ, ನಾ ಚಂದಿಲ್ಲ? ಆ, ಚಂದಿಲ್ಲ ನಾನು?
ಅಪ್ಪಿ, ನಿನಗ ನೀನ ಚಂದ ಅನ್ಕೊಂಡ್ರೆ ಎದಕ್ ಬತ್ತ? ಏ, ನಾಲ್ಕು ಮಂದಿ ಹೇಳ್ಬೇಕು.
ಏ, ಇಲ್ಲಿ ಹೇಳತ್ತಾರ ನೋಡ. ಏ, ಕರೆ ಹೇಳ್ರ, ಚಂದಿಲ್ಲ? ಏ,
ಅವ ಪೂರ ಬರ್ಗೆಟ್ಟನ ಅವ.
ನಮ್ಮ ಹೆಣ್ಮಕ್ಳು ಹೇಳ್ತಾರ ನಾ ಚಂದಿಲ್ಲ? ಆ, ಕೈ ಮಾಡಿ, ಕೈ ಮಾಡಿ.
ಅಯ್ಯೋ, ನೋಡಲಿ ಎಲ್ರು ಏನಂತ, ನೋಡಲಿ ಎಲ್ರು ಹಿಂಗಂತ. ಮೊದಲ ಅದನ್ನ ದಬ್ಬ ಎಪ್ಪತ್ತಾಗತ್ತಾರ ಅವ್ರು.
ಏ ಇಲ್ಲ, ಸೂಪರ್ ಅಂತ ಹೇಳತ್ತಾರ ಅವ್ರು.
ಯಾರ್ಯಾರು ಸೂಪರ್ ಅಂದ್ರೆ ನಿಮ್ಮ ಕಿರುಬಾಳಿ ಚೋಳ ಕರೀಲಿ.
ಏಯ್ ಏ, ಯಾಕ? ಹಾ, ಹೊಟ್ಟೆ ಕಿಚ್ಚ ಅವ್ರಿಗೆ, ನಮ್ಮ ಚಂದಿಲ್ಲಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚ ಅವ್ರಿಗೆ.
ಅವಿ, ಇಲ್ಲಿ ಚಂದ ತಗೊಂಡ್ ಏನ್ ಮಾಡ್ತಿ? ಇಲ್ಲಿ ಚಂದ ಇದ್ರೆ ಸಾಕು, ಅದ ಜೀವನ ನಡೆಯೋದು.
ಹಾ, ಅಯ್ಯ, ನಾವು ಮನ್ಸೆ ಮನ್ಸೆ ಕೊಟ್ಬಿಡ್ತೀವಿ, ಗೊತ್ತೈತೇನ?
ಎಲ್ರಿಗೂ.
ಜೀವನ ಕೊಟ್ಬಿಡ್ತೀವಿ.
ನಾ ನೋಡಿ ನಾಳ ಇನ್ನೇಗ ಕೊಟ್ಟಿಲ್ಲ, 500 ರೂಪಾಯಿ ಕೊಡತ್ಲಿ ಮಾಮ ಅಂದೆ ಅವಂಗ ಆಲೆ.
ಏ, ಅವ್ರು ನಮಗ ಪ್ರೀತಿಯಿಂದ ಕೊಟ್ಟಾರ, ಅವ್ರು ಪ್ರೀತಿಯಿಂದ ಕೊಟ್ಟಿದ್ ತಗೋಬೇಕು.
ಯಾರು ಕೊಟ್ಟರ ಕಾಕರ? ಅದೇ ರೀತಿಯಾಗಿ ಆತ್ಮೀಯರು, ನಮ್ಮ ಕಲಾವಿದರ ಪೋಷಕರು ನಮ್ಮ ಹನುಮಂತಣ್ಣನವರು ಕೂಡ ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ಬಂದರು. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರಿನ್ನೂ ನಾಷ್ಟ ಮಾಡಿಲ್ಲ, ಹೋಗಿ ನಾಷ್ಟ ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಈರಣ್ಣ ಸುನಗಾರ್ ಅವರು, ಸಾಕಿನ್ ಬಿಜಾಪುರ್ ಅವರು ಒಂದು ಗೀತೆ ಅಪೇಕ್ಷೆ ಪಟ್ರ. ನಮ್ಮ ಬಸನಗೌಡ ಯತ್ನಾಳ್ ಸಾಹೇಬರದ್ದು ಒಂದು ಗೀತೆ ಹಾಡು ಅಂತ ಹೇಳ್ಯಾರ. ಖಂಡಿತವಾಗಿ ಹಾಡ್ತೀವಿ ಏನೋ ಅಂತ ಹೇಳ್ತಾ,
ನನ್ಗೋಸ್ಕರ ಹೊಡ್ರಿ ಚಪ್ಪಾಳಿ. ಆ, ಇರ್ಲಿ ಇರ್ಲಿ, ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ.
ನಮ್ಮ RCB ಹುಲಿ ರೇವಣ್ ಸಿದ್ದಣ್ಣ ಅವರು ಕೂಡ ನಮ್ಮ ಕಲಾ ತಂಡಕ್ಕೆ ಬರ್ಲಿ.